ರಾಮಾಯಣದ ಬಗ್ಗೆ ಗೊತ್ತಿಲ್ಲದವರು ಯಾರಿದ್ದಾರೆ ಹೇಳಿ? ಬಹಳಷ್ಟು ಜನರಿಗೆ ಇದರ ಬಗ್ಗೆ ಗೊತ್ತಿದೆ. ರಾಮನು 14 ವರ್ಷ ವನವಾಸ ಮಾಡಿದ್ದು, Ravana ಸೀತೆಯನ್ನು ಅಪಹರಿಸಿದ್ದು, ಆತನನ್ನು ಸಂಹರಿಸಿ ಸೀತೆಯನ್ನು ಹಿಂದೆ ತರುವುದು, ಹೀಗೆ ಅನೇಕ ಶ್ಲೋಕಗಳಲ್ಲಿ ಆ ಪುರಾಣವಿರುತ್ತದೆ. ರಾಮಾಯಣದಲ್ಲಿಯ ವಿಶೇಷತೆಗಳು, ನಡೆಯುವ ಸಂಘಟನೆಗಳು ಬಹಳಷ್ಟು ಜನರಿಗೆ ಗೊತ್ತಿದ್ದರೂ ಅನೇಕ ಜನರಿಗೆ ಗೊತ್ತಿಲ್ಲದ ವಿಷಯವೊಂದಿದೆ. ಅದೇನೆಂದರೆ, Ravana ಸೀತೆಯನ್ನು ಅಪಹರಿಸುತ್ತಾನಲ್ಲವೇ, ಹಲವು ತಿಂಗಳುಗಳ ಕಾಲ ತನ್ನ ಬಳಿಯೇ ಬಂಧಿಸಿಟ್ಟಿರುತ್ತಾನೆ. ನಂತರ Rama ಸೀತೆಯನ್ನು ಹುಡುಕಿಕೊಂಡು ಬಂದು ರಾವಣನನ್ನು ಸಂಹರಿಸಿ ಸೀತೆಯನ್ನು ಕರೆದುಕೊಂಡು ಹೋಗುತ್ತಾನೆ. ಆದರೆ ರಾವಣನ ಬಳಿ Sita ಇದ್ದ ಅವಧಿಯಲ್ಲಿ Ravana ಒಮ್ಮೆಯೂ ಸೀತೆಯನ್ನು ಮುಟ್ಟಲೇ ಇಲ್ಲ. ಹೌದು, ನೀವು ಕೇಳುತ್ತಿರುವುದು ನಿಜ. ಈ ಕಾಲದ ಖಳನಾಯಕರಾಗಿದ್ದರೆ ಆ ಮಹಾತಾಯಿಗೆ ತೊಂದರೆಯಾಗುತ್ತಿತ್ತು. ರಾಕ್ಷಸನಾಗಿದ್ದುಕೊಂಡು Ravana ಸೀತೆಯನ್ನು ಮುಟ್ಟಲೇ ಇಲ್ಲ. ಏಕೆಂದರೆ ನಿಮಗೆ Ramba ಗೊತ್ತಲ್ಲವೇ, ಇಂದ್ರನ ಬಳಿ ಸ್ವರ್ಗದಲ್ಲಿರುತ್ತಾಳೆ. ದಿನನಿತ್ಯ ಗಾನ ನೃತ್ಯಗಳಲ್ಲಿ ಅಬ್ಬಬ್ಬ, ಆ ವೈಭೋಗವೇ ವೈಭೋಗ. ಆದರೆ Ravana ಸೀತೆಯನ್ನು ಅಪಹರಿಸಿಕೊಂಡು ಹೋಗುವುದಕ್ಕೆ ಕೆಲವು ವರ್ಷಗಳ ಹಿಂದೆಯೇ ಒಮ್ಮೆ ಸ್ವರ್ಗಕ್ಕೆ ಹೋಗಿದ್ದನಂತೆ. ಆಗ ಅಲ್ಲಿದ್ದ ರಂಬೆಯನ್ನು ನೋಡಿ ವಿಚಲಿತನಾದನಂತೆ. ತನ್ನೊಟ್ಟಿಗೆ ಕಾಲ ಕಳೆಯುವಂತೆ ಬಲಾತ್ಕರಿಸುತ್ತಾನೆ. ಇದಕ್ಕೆ Ramba ಒಪ್ಪುವುದಿಲ್ಲ. ಆದರೂ ಪಟ್ಟು ಬಿಡದೆ ರಂಬೆಯ ಹಿಂದೆ ಬೀಳುತ್ತಾನೆ. ಇದನ್ನು ನೋಡಿದ ರಂಬೆಯ ಪ್ರಿಯಕರ ನಳಕುಬೇರ ಇಷ್ಟವಿಲ್ಲದೆ ಯಾವುದೇ ಯುವತಿಯನ್ನು ಮುಟ್ಟಿದರೆ ರಾವಣನ ತಲೆಗಳು ಒಡೆದು ಹೋಗುವಂತೆ ಶಪಿಸುತ್ತಾನೆ. ಇದರಿಂದಾಗಿ ರಾವಣನು ಅಲ್ಲಿಂದ ಹಿಂದಿರುಗುತ್ತಾನೆ. ಈ ಘಟನೆ ಮುಗಿದರೂ ನಳಕುಬೇರ ತನಗೆ ನೀಡಿದ ಶಾಪ ರಾವಣನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುತ್ತದೆ. ಅಷ್ಟು ತಿಂಗಳುಗಳ ಕಾಲ ಸೀತೆಯನ್ನು ಬಂದಿಯಾಗಿರಿಸಿಕೊಂಡಿದ್ದರೂ Ravana ಸೀತೆಯನ್ನು ಮುಟ್ಟುವ ಸಾಹಸ ಮಾಡದಿರುವ ಹಿಂದಿರುವ ಗುಟ್ಟು ಇದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.